ಫಸ್ಟ್ ಇಲ್ಲಿ ನೋಡಿ ಎಷ್ಟು ಬೆವ್ತಿದ್ದೀನಿ. ಅದು ಮಾಯ್ಶ್ಚರೈಸರ್ ಹಾಕ್ತೀವಲ್ಲ, ಅದು ಇನ್ನೂ ನಮ್ಮನ್ನು ಬೆವರಿಸುತ್ತೆ. ಕೆಲವೊಂದು ಸಲ ಖುಷಿ ಆಗುತ್ತೆ ಮನಸ್ಸಿಗೆ, ಓಕೆ ಬೆವರೋ ಮೂಲಕ ಆದರೂ ಒಂದು ಸ್ವಲ್ಪ ಕ್ಯಾಲೋರೀಸ್ ಅದು ಬರ್ನ್ ಆಗ್ತಾ ಇದೆಯಲ್ಲ ಅಂತ. ಆಮೇಲೆ ಕೆಲವೊಂದು ಸಲ ಸಿಟ್ಟು ಬರುತ್ತೆ, ಇರಿಟೇಷನ್ ಆಗುತ್ತೆ. ಓಕೆ, ಎನಿವೇಸ್, ಹಲೋ ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ Karthi. Welcome to my YouTube channel. ಇವತ್ತು ನಾನು ನಿಮ್ಮ ಜೊತೆ ಮಾಮಿ ಮಾಡಿರೋಂಥ ಸ್ಪೆಷಲ್ ಚಿಕನ್ ಬಿರಿಯಾನಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ರೆಸಿಪಿ ಇನ್ ಸ್ಟಾರ್ಟ್ ಆಗಬೇಕಷ್ಟೇ. ಬೆಳಿಗ್ಗೆ ಆಂಟಿ ಮನೆಗೆ ಹೋದಾಗ ಅವ್ರು ಹೇಳಿದ್ರು, ಇವತ್ತು ಅಡುಗೆಗೆ ಏನು ಮಾಡ್ತಾ ಇದೀಯಾ ಅಂತ. ನಾನು ಯಾಕೆ ಹಂಗೆ ಹೇಳ್ತಿದ್ದೀರಾ ಅಂತ ಕೇಳಿದೆ. ಅವರಂದರು, ಮಧ್ಯಾಹ್ನ ಊಟಕ್ಕೆ ಇಲ್ಲಿಗೆ ಬನ್ನಿ, ಯಾಕಂದರೆ ನಾನು ಬಿರಿಯಾನಿ ಮಾಡ್ತಾ ಇದ್ದೀನಿ ಅಂತ. ಓ, ಚಿಕನ್ ಬಿರಿಯಾನಿನೇ ಅಲ್ವಾ? ಅಂದರೆ ಯಾವುದು ಅಂತ ಮೆನ್ಷನ್ ಮಾಡಿಲ್ಲ, ಚಿಕನ ಮಟನ ಅಂತ ಗೊತ್ತಿಲ್ಲ, ಬಟ್ ಮೋಸ್ಟ್ಲಿ ಚಿಕನ್ ಬಿರಿಯಾನಿನೇ. ಯಾಕಂದರೆ ಈಗ ಸ್ವಲ್ಪ ಹೊತ್ತು ಮುಂಚೆ ಥರ ಕಳಿಸಿದ್ದೀನಿ ಅಂತ ಹೇಳಿದ್ರು. ನನಗೆ ಕೋಳಿ ಅಂತಲೇ ಕೇಳಿಸ್ತು, ಅಥವಾ ಬೇರೆ ಏನಾದರೂ ಕೇಳಿಸ್ತಾ ಇಲ್ಲ, ಮೋಸ್ಟ್ಲಿ ಚಿಕನ್ ಬಿರಿಯಾನಿನೇ, ಮಟನ್ ಅಲ್ಲ ಅಂತ ಅನಿಸುತ್ತೆ. ಸೊ ಬೈ ಚಾನ್ಸ್ ಮಟನ್ ಆಗಿದ್ದರೆ ಅಲ್ಲಿ ಕೆಳಗಡೆ ಮೆನ್ಷನ್ ಮಾಡ್ತೀನಿ, ಚಿಕನ್ ಅಲ್ಲ ಸಾರಿ ಮಟನ್ ಅಂತ. ಮೋಸ್ಟ್ಲಿ ನೈಂಟಿ ಪರ್ಸೆಂಟ್ ನನಗೆ ಶ್ಯೂರ್ ಇದೆ ಚಿಕನ್ ಬಿರಿಯಾನಿನೇ ಅಂತ. ಓಕೆ, ಅದನ್ನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತೀನಿ. ಒಬ್ರೊಬ್ರು ಒಂದೊಂದು ಥರ ಮಾಡ್ತಾರೆ, ಒಬ್ರೊಬ್ರು ಬೇರೆ ಬೇರೆ ಥರದ ಪದಾರ್ಥಗಳು. ನಾನು ಹಾಕಿರೋಂಥ ಪದಾರ್ಥಗಳನ್ನೇ ನೀವು ಹಾಕಿರಲ್ಲ ಬಿರಿಯಾನಿ ಮಾಡಬೇಕಾದ್ರೆ ಅಲ್ವಾ? ನಮ್ಗೆ ಹೇಗೆ ಅನಿಸುತ್ತೋ ಅದನ್ನೆಲ್ಲ ಹಾಕಿ ಮಾಡ್ತೀವಿ. ಇವತ್ತು ಆಂಟಿ ಹೇಗೆ ಮಾಡ್ತಾ ಇದ್ದಾರೆ ಅಂತ ನೋಡೋಣ. ನನಗೂ ಆ ಬಿರಿಯಾನಿನ ಕಲ್ತಾಗುತ್ತೆ, ಹಾಗೆ ನಿಮ್ಮ ಜೊತೆ ಶೇರ್ ಮಾಡಿದಾಗುತ್ತೆ. ನನಗೇನಾದರೂ ಮರ್ತೋದ್ರೆ ಅವ್ರು ಮಾಡಿರೋದೆಲ್ಲ ಆ ವಿಡಿಯೋ ನೋಡಿದ್ರೆ ನನ್ನ ವೀಡಿಯೋ ನನಗೆ ಗೊತ್ತಾಗುತ್ತೆ, ಓ ಇದೆಲ್ಲ ಹಾಕಬೇಕಾ ಅಂತ. ನಾವು ಬೇರೆ ಥರ ಮಾಡ್ತೀವಿ ಮನೆಯಲ್ಲಿ, ಆಂಟಿ ಮೋಸ್ಟ್ಲಿ ಒಂದು ಸ್ವಲ್ಪ ಬೇರೆ ಥರನೇ ಮಾಡ್ತಾರೆ. ತುಂಬ ಖುಷಿಯಾಗಿದೆ, ಎಕ್ಸೈಟೆಡ್ ಆಗಿದ್ದೀನಿ. ಯಾವಾಗಲೂ ನಾವು ಅನ್ನ ಸಾರು ತಿಂತೀವಿ, ಟೊಮೆಟೊ ಸಾರು, ದಾಲು, ಸಾಂಬಾರು, ಕಡ್ದು ಹಾಕಿರೋ ಅಂಥ ಸಾರುಗಳು, ಮೀನು ಸಾರು, ಕೋಳಿ ಸಾರು. ಬಟ್ ಮಧ್ಯದಲ್ಲಿ ಯಾವತ್ತಾದರೂ ಅಪರೂಪಕ್ಕೆ ಒಂದ್ಸಲ ಬಿರಿಯಾನಿ ತಿನ್ನೋಕ್ಕೆ ಸಿಕ್ಕಿದ್ರೆ ಅದ್ರ ಮಜಾನೇ ಬೇರೆ. ಸೊ ಫುಲ್ ಎಕ್ಸೈಟೆಡ್ ಆಗಿದ್ದೀನಿ ಈ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ, ಹಾಗೆ ಚಿಕನ್ ಬಿರಿಯಾನಿನ ತಿನ್ನೋದಕ್ಕೆ. ತನಿಷ್ಗೆ ಇವತ್ತು ಸರ್ಪ್ರೈಸ್, ಬಿರಿಯಾನಿ ಎಲ್ಲ ಮಾಡಿದ್ರೆ ಅವ್ನು ಫುಲ್ ಖುಷಿ ಆಗ್ತಾನೆ. ಅನ್ಎಕ್ಸ್ಪೆಕ್ಟೆಡ್ ಅಲ್ವಾ ಇವತ್ತು? ಯಾಕೆ ಬಿರಿಯಾನಿ ತಿನ್ನೋಕೆ ಇಷ್ಟೊಂದು ಯಾಕೆ ಎಕ್ಸೈಟೆಡ್ ಆಗಿದ್ದೀರಾ ಅಂತ ಕೇಳಿದರೆ ಅದೇ ಹೇಳಿದ್ನಲ್ವ, ಅದೇ ರೀಸನ್, ಬೇರೆ ಇನ್ನೇನೂ ಇಲ್ಲ. ಆಮೇಲೆ ಮಾಮಿನೆಲ್ಲ ತೋರ್ಸೋದಕ್ಕಾಗೋದಿಲ್ಲ, ಅಂದರೆ ನೀವು ಆಮೇಲೆ ಏನಾದರೂ ಕೇಳಿದ್ರೆ ಇವಾಗಲೇ ಹೇಳ್ತಾ ಇದ್ದೀನಿ, ಅವ್ರ ವೀಡಿಯೋಗೆ ಬರೋದಿಲ್ಲ. ಬಟ್ ಅವ್ರನ್ನ ನೋಡಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ಲಿಂಕ್ ಹಾಕಿರ್ತೀನಿ, ಅದನ್ನು ಕ್ಲಿಕ್ ಮಾಡಿ. ಅವರ ರೀಸೆಂಟಾಗಿ ನಾವು ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡಿದ್ವಿ, ಅದ್ರ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಿಮಗೆ ನೋಡಬೇಕು ಅನ್ಸಿದ್ರೆ ಆ ವೀಡಿಯೋನ ಕ್ಲಿಕ್ ಮಾಡಿ ಅವ್ರನ್ನ ನೋಡಿ ನೋಡ್ಬೋದು. ಓಕೆ, ನಾ ಗೇಟ್ ಶಬ್ದ ಆಯಿತು, ಆ್ಯಕ್ಚುಲಿ ಯಾರೋ ಬಂದರು, ಶುರು ಮಾಡೋಣ. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಕಾಲ್ ಬರುತ್ತೆ ನನಗೆ. ಕೋಳಿ ಎಲ್ಲ ಬಂದಮೇಲೆ ನಾನು ಓಡೋಗಿ ವೀಡಿಯೋ ಎಲ್ಲ ಮಾಡಬೇಕು. ಸೊ ಶುರು ಮಾಡೋಣ ಇವತ್ತಿನ ವೀಡಿಯೋನ. ನಮ್ಮ ಕಡೆ ಬಿರಿಯಾನಿನ ಈ ರೀತಿಯಾಗಿ ಮಾಡ್ತೀವಿ. ಅಂದರೆ ಬಿರಿಯಾನಿ ಅಂದ ತಕ್ಷಣ ಬಾಸ್ಮತಿ ಅಕ್ಕಿನೇ ಹಾಕೋದು ನಾವು. ಆಮೇಲೆ ಗ್ರೇವಿ ಅಂತ ಮಾಡ್ಕೋತೀವಿ, ಬಟ್ ಆ ಗ್ರೇವಿನ ಅನ್ನಕ್ಕೆ ಮಿಕ್ಸ್ ಮಾಡೋದಿಲ್ಲ. ಹಾಗಾದರೆ ಏನು ಮಾಡ್ತೀವಿ ಗೊತ್ತಾಗಬೇಕು ಅಂದರೆ ಈ ವಿಡಿಯೋ ನೋಡ್ತಾ ಇರಿ. ಸದ್ಯಕ್ಕೆ ಆಂಟಿ ಬೇಕಾಗಿರುವಂಥ ಕೆಲವೊಂದು ಸಾಮಗ್ರಿಗಳನ್ನ ರೆಡಿ ಮಾಡಿಟ್ಟಿದ್ದಾರೆ. ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕರಿಮೆಣಸು, ಚಕ್ಕೆ, ಲವಂಗ, ನಕ್ಷತ್ರ, ಒಂದು ಸ್ವಲ್ಪ ಸೋಂಪು ಮತ್ತು ಗಸಗಸೆ ಇದಿಷ್ಟನ್ನು ಹಸಿಯಾಕೆ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡಿದ್ಮೇಲೆ ಅನ್ನಿಸ್ತು ಈ ಗ್ರೇವಿ ಸಾಲೋದಿಲ್ವಲ್ಲ, ಕ್ವಾಂಟಿಟಿ ಇನ್ನೂ ಜಾಸ್ತಿ ಬೇಕಲ್ಲ ಅಂತ ಅನಿಸಿ ಮತ್ತೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪನೇ ಸ್ವಲ್ಪ ಪುದೀನ ಹಾಕಿ ಗ್ರೈಂಡ್ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ವಿ. ಇವಾಗ ಇದಿಷ್ಟನ್ನು ನೆನಪಿರಲಿ, ಹಸಿಯಾಗೆ ಹಾಕ್ಕೊಂಡು ಗ್ರೈಂಡ್ ಮಾಡಿ ಚೆನ್ನಾಗಿ ಇಟ್ಕೋಬೇಕು. ನೀರು ನೋಡ್ಕೊಂಡು ಹಾಕೊಳ್ಳಿ, ಬೇಕಿದ್ರೆ ಹಾಕಿ, ಇಲ್ಲ ಅಂದರೆ ಬೇಡ. ಇವಾಗ ಗ್ರೈಂಡ್ ಮಾಡಿರೋ ಅಂಥದ್ದು ರೆಡಿ ಆಗಿದೆ. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಅನ್ನ ರೆಡಿ ಮಾಡಬೇಕು. ಬಾಸ್ಮತಿ ಅಕ್ಕಿಗೆ ನೀರು ಹಾಕಿ, ನೀರು ಜಾಸ್ತಿನೇ ಹಾಕ್ಕೊಂಡಿದ್ದೀವಿ, ಯಾಕಂದರೆ ಅನ್ನನ ಬಸಿತೀವಲ್ಲ ಅದಕ್ಕೋಸ್ಕರ. ಅದಕ್ಕೆ ಒಂದು ಸ್ವಲ್ಪ ನಿಂಬೆ ರಸ, ಉಪ್ಪು, ಆಮೇಲೆ ಪಲಾವ್ ಎಲೆ ಇದಿಷ್ಟನ್ನು ಹಾಕಿ ರೆಡಿ ಮಾಡಬೇಕು. ಅಕ್ಕಿನೂ ಅನ್ನ ಆಗಬೇಕಷ್ಟೇ.
ಕಳ್ಳಬೆಕ್ಕು, ಹೋಗು ಹೋಗು ಹೋಗು. ಸಿಂಕ್ಗೆಲ್ಲ ತುಪ್ಪುನ್ ಸ್ಟುಪಿಡ್.
ಆಂಟಿ ಇವತ್ತು ಆ್ಯಕ್ಚುಲಿ ಕೋಳಿ ಸಾರು ಕೂಡ ಮಾಡ್ತಾ ಇದ್ದಾರೆ, ಬಟ್ ಸದ್ಯಕ್ಕೆ ಇವತ್ತು ಕೋಳಿ ಸಾರು ರೆಸಿಪಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇಲ್ಲ. ಸದ್ಯಕ್ಕೆ ಬಿರಿಯಾನಿ ರೆಸಿಪಿನೇ ಸಾಕು. ಅದು ಗ್ರೈಂಡರಲ್ಲಿ ತಿರುಗ್ತಾ ಇತ್ತಲ್ಲ, ಹಾಗೆ ಒಂದು ವಿಡಿಯೋ ಮಾಡಿದೆ ಅಷ್ಟೇ. ಇವಾಗ ಮತ್ತೆ ಬಿರಿಯಾನಿಗೆ ಬರೋಣ ನಾವು. ಒಂದು ಪ್ಯಾನ್ ಅಥವಾ ಬಾಣಲಿ ಏನು ಬೇಕೋ ಇಟ್ಕೊಳ್ಳಿ. ಅದು ಬಿಸಿ ಆದಮೇಲೆ ಅದಕ್ಕೆ ಎಣ್ಣೆ ಹಾಕಿ, ಎಣ್ಣೆ ಕೂಡ ಒಂದು ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಕಟ್ ಮಾಡಿರೋವಂಥ ಈರುಳ್ಳಿನ ಹಾಕಿ. ಈರುಳ್ಳಿ ಒಂದಷ್ಟು ಕಟ್ ಮಾಡಿ ಇಟ್ಟಿದ್ದಾರೆ, ಈಗ ಸ್ವಲ್ಪ ಹಾಕಿದ್ರು, ಆಮೇಲೆ ಮತ್ತೆ ಒಂದು ಸ್ವಲ್ಪ ಬೇಕು, ಯಾಕೆ ಬೇಕು ಅಂತ ನಿಮಗೆ ಗೊತ್ತಾಗುತ್ತೆ. ಈರುಳ್ಳಿ ಫ್ರೈ ಆದಮೇಲೆ, ಅಂದರೆ ಒಂದು ಸ್ವಲ್ಪ ಅದ್ರ ಕಲರ್ ಚೇಂಜ್ ಆಗಿದೆ ಅಂತ ಅನ್ನಿಸ್ದಾಗ ಫ್ರೈ ಆಗಿರುತ್ತಲ್ವ ಈರುಳ್ಳಿ, ಈಗ ಅದಕ್ಕೆ ಚೆನ್ನಾಗಿ ತೊಳ್ದಿ ತೊಳೆದಿಟ್ಟಿರುವಂಥ ಕೋಳಿನ ಹಾಕಬೇಕು. ಆ್ಯಕ್ಚುಲಿ ಕಿಚನಲ್ಲಿ ಒಂದಷ್ಟು ಜೋಕ್ ನಡೀತಾ ಇತ್ತು ಆಯಿತಾ, ಒಂದು ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡಿದೆ, ಬಟ್ ಯಾವುದನ್ನು ಹಾಕೋಕ್ಕಾಗಲ್ಲ, ಯಾಕಂದರೆ ಫ್ಯಾಮಿಲಿ ರೆಸ್ಟ್ರಿಕ್ಷನ್ಸ್ ಅಂತ ಒಂದಿರುತ್ತಲ್ಲ, ಅದಕ್ಕೋಸ್ಕರ. ಇವಾಗ ಕೋಳಿಗೆ ಉಪ್ಪು ಹಾಕಬೇಕು. ಆಂಟಿ ಕಲ್ಲು ಉಪ್ಪು ಹಾಕಿದ್ರು, ನೀವು ನೋಡ್ಕೊಂಡು ಹಾಕ್ಕೊಳ್ಳಿ, ಯಾವ ಉಪ್ಪು ಬೇಕೋ ಅದನ್ನು ಹಾಕ್ಕೊಳ್ಳಿ. ಆಮೇಲೆ ಒಂದು ಸ್ವಲ್ಪ ಅರಿಶಿನ ಹಾಕಬೇಕು. ಹಾಕಿದ್ಮೇಲೆ ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಮಾಡಬೇಕು. ಒಂದು ಟೂ ತ್ರೀ ಮಿನಿಟ್ಸ್ ಆದಮೇಲೆ ನೆಕ್ಸ್ಟ್ ಇದಕ್ಕೆ ಏನು ಆ್ಯಡ್ ಮಾಡಬೇಕು ಅಂತಂದರೆ, ಅದಕ್ಕಿಂತ ಮುಂಚೆ ಮಧ್ಯದಲ್ಲಿ ಆಂಟಿ ಅನ್ನ ಬೆಂದಿದೆಯೋ ಅಲ್ವೋ ನೋಡಿದ್ರು, ಅನ್ನ ಬೆಂದಿದೆ. ಇವಾಗ ಇದಕ್ಕೆ ಏನು ಮಾಡಿದ್ರು ಅಂದರೆ ಗ್ರೈಂಡ್ ಮಾಡಿರೋದನ್ನೆಲ್ಲ ಅದಕ್ಕೆ ಚಿಕನ್ಗೆ ಹಾಕಿದ್ರೆ ಆಯಿತಾ. ಹಾಕಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಆದಮೇಲೆ, ಅಂದರೆ ಒಂದು ಐದು ನಿಮಿಷ ಆದಮೇಲೆ ನೆಕ್ಸ್ಟ್ ಏನು ಹಾಕ್ತಾರೆ ನೋಡಿ. ನೋಡಿ ಈ ಥರ ಆ್ಯಕ್ಚುಲಿ ಇಲ್ಲಿ ಅಂಕಲ್ ಇದ್ದರು, ಇನ್ನೊಬ್ಬರು ಅಂಕಲ್, ನೀವು ಅವ್ರನ್ನ ವೀಡಿಯೋದಲ್ಲಿ ನೋಡಿದ್ದೀರಾ, ಆಂಟಿ ಇದ್ದರು, ನನ್ನ ಹಸ್ಬೆಂಡ್ ಕಸಿನ್ ಎಲ್ಲ ಇದ್ದರು. ಅವ್ರದ್ದೆಲ್ಲ ಮಾತುಕತೆ ಜೋಕ್ಸ್ ಎಲ್ಲ ಆಗ್ತಾ ಇರುತ್ತೆ. ನಾನು ವೀಡಿಯೋ ಮಾಡಿರ್ತೀನಿ, ಬಟ್ ಯಾವುದನ್ನು ಹಾಕಲ್ಲ, ಯಾಕಂದರೆ ಎಲ್ಲರೂ ಅದು ಹಾಕಬೇಡ ಇದು ಹಾಕಬೇಡ ಅಂತ ಹೇಳ್ತಾನೆ ಇರ್ತಾರೆ, ಅದಕ್ಕೋಸ್ಕರ ಯಾವುದನ್ನು ಹಾಕೋದೇ ಇಲ್ಲ ನಾನು. ಓಕೆ, ಇವಾಗೊಂದು ಗ್ರೇವಿ ಹಾಕಿ ಒಂದು ಫೈವ್ ಮಿನಿಟ್ಸ್ ಆದಮೇಲೆ ಆಂಟಿ ಅದಕ್ಕೆ ಒಂದು ಸ್ವಲ್ಪ ಲೆಮನ್ ಜ್ಯೂಸ್ ಕೂಡ ಆ್ಯಡ್ ಮಾಡಿದ್ರು. ಇವಾಗ ಗಾರ್ನಿಷಿಗೆ ಬೇಕಾಗಿರೋದು ಪುದೀನ, ಕೊತ್ತಂಬರಿ ಸೊಪ್ಪು, ಚೆನ್ನಾಗಿ ಫ್ರೈ ಆಗಿರೋವಂಥ ಈರುಳ್ಳಿ, ಆಮೇಲೆ ಕ್ಯಾಶು ಮತ್ತು ದ್ರಾಕ್ಷಿ. ಕ್ಯಾಶು ಮತ್ತು ದ್ರಾಕ್ಷಿ ಎರಡೂ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ಎತ್ತಿಟ್ಕೋಬೇಕಾಯ್ತಾ. ಇದೆಲ್ಲ ಮುಖ್ಯವಾಗಿ ಬೇಕಾಗಿರುವಂಥದ್ದು, ಗಾರ್ನಿಷಿಗೆ ಬೇಕಾಗಿರುವಂಥದ್ದು. ಹಾಗೆ ಈ ಕಡೆ ಕಲರ್ ಪೌಡರ್ ರೆಡಿ ಮಾಡ್ಕೋತಿದ್ದಾರೆ ಆಂಟಿ. ಕಲರ್ ಒಳ್ಳೇದಲ್ಲ, ಬಟ್ ಬಿರಿಯಾನಿ ತುಂಬ ಕಲರ್ಫುಲ್ಲಾಗಿ ಕಾಣಿಸ್ಬೇಕು ಅಂದರೆ ಸ್ವಲ್ಪ ಹಾಕಲೇಬೇಕಾಗುತ್ತೆ. ರೆಡ್ ಅಥವಾ ಆರೆಂಜ್ ಯಾವ ಕಲರ್ ಬೇಕಾದರೂ ಹಾಕ್ತಾರೆ. ಆರೆಂಜ್ ಹಾಕಿದ್ದಾರೆ ಅನಿಸುತ್ತೆ ಈ ಸಲ. ಕಲರ್ ಪೌಡರ್ಗೆ ಚೆನ್ನಾಗಿ ಲಿಂಬೆ ಹಣ್ಣು ರಸನ ಹಿಂಡ್ಕೊಂಡ್ರು, ಒಂದೇ ಒಂದು ಚಮಚ ನೀರು ಕೂಡ ಹಾಕಿ ರೆಡಿ ಮಾಡಿ ಇಟ್ಕೊಂಡ್ರು. ಇವಾಗ ಒಂದು ನಾವು ಬಿರಿಯಾನಿನ ಮಿಕ್ಸ್ ಮಾಡೋದಕ್ಕೆ ಅಂತ ಒಂದು ದೊಡ್ಡ ಪಾತ್ರೆ ತೊಗೊಂಡಿದ್ದಾರೆ ಆಂಟಿ. ಅದಕ್ಕೆ ತುಪ್ಪ ಹಾಕ್ಕೊಂಡಿದ್ದಾರೆ ಚೆನ್ನಾಗಿ. ಕೆಳಗಡೆ ಎಲ್ಲ ತುಪ್ಪ ಹಾಕಬೇಕು. ಗ್ರೇವಿ ಕೂಡ ರೆಡಿ ಆಗಿದೆ, ಹಾಗೆ ಈ ಕಡೆ ಅನ್ನ ಕೂಡ ರೆಡಿ ಆಗಿದೆ. ತುಪ್ಪ ಹಾಕಿ ಕೆಳಗಡೆ ಎಲ್ಲ ಚೆನ್ನಾಗಿ ತುಪ್ಪ ಮತ್ತು ಎಣ್ಣೆ ಹಾಕಿ ಇಟ್ಟಿದ್ದಾರೆ. ಯಾಕಂದರೆ ಅದು ನಾವು ಆಮೇಲೆ ದಮ್ಮಗಿಡ್ತೀವಲ್ಲ, ಅದಕ್ಕೋಸ್ಕರ ಅದು ಏನು ಫ್ರೈ ಆಗಬಾರ್ದು, ಕೆಳಗಡೆದೆಲ್ಲ ತಳೆ ಹಿಡಿಬಾರ್ದು ಅಂತ ಚೆನ್ನಾಗಿ ತುಪ್ಪ ಮತ್ತು ಎಣ್ಣೆ ಹಾಕಿ ಸವರಿದ್ದಾರೆ ಪಾತ್ರೆಗೆ. ಇವಾಗ ಫಸ್ಟು ಚಿಕನ್ ಗ್ರೇವಿ ಇದೆಯಲ್ಲ, ಅದನ್ನು ಹಾಕ್ಕೋಬೇಕು ಕೆಳಗಡೆಗೆ. ಅದಾದಮೇಲೆ ಅದ್ರ ಮೇಲೆ ಅನ್ನ ಹಾಕಬೇಕು. ಅನ್ನ ಹಾಕಿದ್ಮೇಲೆ ಅದಕ್ಕೊಂದು ಸ್ವಲ್ಪ ಕಲರ್ ಪೌಡರ್ ಹಾಕೋಬೇಕು. ಬಿರಿಯಾನಿ ನಮ್ಮ ಕಡೆ ಇದೇ ಥರ ಲೇಯರ್ ಲೇಯರೇ ಮಾಡೋದು, ಕಲರ್ಫುಲ್ ಆಗಿರುತ್ತೆ. ಅದಾದಮೇಲೆ ದ್ರಾಕ್ಷಿ ಮತ್ತು ಈರುಳ್ಳಿ ಎರಡೂ ಮಿಕ್ಸ್ ಮಾಡಿ ಒಟ್ಟಿಗೆ ಹಾಕಿದ್ರು. ಆಮೇಲೆ ನೆಕ್ಸ್ಟ್ ಇದಕ್ಕೆ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಎರಡೂ ಹಾಕಿದ್ರು. ಇದು ಫಸ್ಟ್ ಲೇಯರ್ ಆಯಿತಾ? ಫಸ್ಟ್ ಲೇಯರ್ ರೆಡಿ ಆಗಿದೆ. ಇವಾಗ ಮತ್ತೆ ಇದೇ ಥರ ಮಾಡಬೇಕು. ಮತ್ತು ಚಿಕನ್ ಹಾಕಬೇಕು, ಚಿಕನ್ದು ಗ್ರೇವಿ ಹಾಕಬೇಕು. ಅದಾದಮೇಲೆ ಮತ್ತೆ ಅನ್ನ ಹಾಕಬೇಕು. ಅದ್ರ ಮೇಲೆ ಎಷ್ಟು ಬಿಸಿ ಬಿಸಿ ಇದೆ ನೋಡಿ. ತುಪ್ಪ ಹಾಕಿದ್ರು. ತುಪ್ಪ ಆ್ಯಕ್ಚುಲಿ ಪ್ರತಿ ಲೇಯರಲ್ಲೂ ಹಾಕಬೇಕು, ಬಟ್ ಫಸ್ಟ್ ಟೈಮ್ ಹಾಕುವಾಗ ಆಂಟಿ ಮರ್ತೋದ್ರು. ಈಗ ಸೆಕೆಂಡ್ ಲೇಯರ್ಗೆ ಆಂಟಿ ತುಪ್ಪ ಹಾಕಿದ್ರು. ಅದಾದಮೇಲೆ ಕಲರ್ ಪೌಡರ್ದು ನೀರಿದೆಯಲ್ಲ, ನಾವು ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕಿದ್ರು. ಆಮೇಲೆ ಮತ್ತೆ ಈರುಳ್ಳಿ ದ್ರಾಕ್ಷಿ ಹಾಕಿದ್ರು. ಆಮೇಲೆ ನೆಕ್ಸ್ಟ್ ಹಾಕಿದ್ದು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು, ಅದನ್ನು ಹಾಕಿದ್ರು. ಹೀಗೆ ಪ್ರತಿ ಲೇಯರ್ ಮಾಡ್ತಾ ಹೋಗಬೇಕು, ಅದೆಲ್ಲ ಫಿನಿಶ್ ಆಗಬೇಕು. ಗ್ರೇವಿ, ಅನ್ನ, ತುಪ್ಪ, ಕಲರ್ ವಾಟರ್ ಮತ್ತು ಈರುಳ್ಳಿ, ದ್ರಾಕ್ಷಿ, ಓ ಕ್ಯಾಶು ಮರ್ತೋದೆ, ಅದನ್ನು ಕೂಡ ಹಾಕಿದ್ರು. ಕೊತ್ತಂಬರಿ ಸೊಪ್ಪು, ಪುದೀನ ಎಲ್ಲ ಹಾಕಿ ಇವಾಗ ರೆಡಿ ಆಗಿದೆ. ಟಾಪಲ್ಲಿ ಈ ಈ ಥರ ಕಾಣಿಸ್ಬೇಕಾಯ್ತಾ? ಇದನ್ನು ನಾವು ನೆಕ್ಸ್ಟ್ ಏನು ಮಾಡಬೇಕು ಗೊತ್ತಾ? ಇದೆಷ್ಟು ಕಲರ್ಫುಲ್ ಆಗಿದೆ ನೋಡಿ. ಈ ಥರ ಇರಬೇಕು ಬಿರಿಯಾನಿ. ನಮ್ಮ ಕಡೆ ಇದೇ ರೀತಿ ಮಾಡೋದು, ಲೇಯರ್ ಲೇಯರ್ ಬಿರಿಯಾನಿ. ಈಗ ಗ್ಯಾಸ್ ಆನ್ ಮಾಡಿಬಿಟ್ಟು ಅದ್ರ ಮೇಲೆ ಒಂದು ಪ್ಯಾನ್ ಇಟ್ಟು ಅದ್ರ ಮೇಲೆ ಬಿರಿಯಾನಿ ಲೇಯರ್ ಲೇಯರ್ ಮಾ ಹಾಕಿ ಇಟ್ಟಿದ್ವಲ್ಲ ಪಾತ್ರೆ, ಆ ಪಾತ್ರೆನ ಅದ್ರ ಮೇಲೆ ಇಟ್ಟು ಕ್ಲೋಸ್ ಮಾಡಿ ಒಂದು ಹತ್ತು ಹದಿನೈದು ನಿಮಿಷ ಅದನ್ನು ದಮ್ಮ ದಮ್ಮಲ್ಲಿ ಇಡಬೇಕಾಯ್ತಾ? ಆವಾಗ ಅದ್ರ ಫ್ಲೇವರ್ ಎಲ್ಲ ರಿಲೀಸ್ ಆಗುತ್ತೆ, ಸಕ್ಕದಾಗಿರುತ್ತೆ. ಬಿರಿಯಾನಿ ರೆಡಿ ಆಯಿತು. ಎಷ್ಟು ಚೆನ್ನಾಗಾಗಿತ್ತು ಈ ಸಲ ಬಿರಿಯಾನಿ ಅಂದರೆ, ವೀಡಿಯೋ ಮಾಡೋದಕ್ಕೆ ಅಥವಾ ಬೇರೆದಕ್ಕೆ ಗೊತ್ತಿಲ್ಲ. It was very tasty and very yummy. Try ಮಾಡಿ ನೀವು ಕೂಡ. ನಿಮಗೆ ಗೊತ್ತಾ, ಮೋಸ ಮಾಡಿ ಸಂಪಾದನೆ ಮಾಡಿದ ಹಣದಲ್ಲಿ ಸ್ವಲ್ಪ ಹಣ ಪುಣ್ಯದ ಕಾರ್ಯಕ್ಕೆ ವಿನಿಯೋಗ ಮಾಡಿದರೆ ಆ ಪುಣ್ಯದ ಫಲ ಮೋಸ ಹೋದವ್ರಿಗೆ ಸೇರುತ್ತೆ ಹೊರತು ಮೋಸ ಮಾಡಿದವ್ರಿಗಲ್ಲ. ಮೋಸ ಮಾಡಿದವ್ರಿಗೆ ಪಾಪದ ಫಲ ಕಟ್ಟಿಟ್ಟ ಬುತ್ತಿ. ಇದನ್ನ ಯಾಕೆ ಸಡನ್ನಾಗಿ ಹೇಳ್ತಾ ಇದ್ದೀರಾ ಅಂತ ಕೇಳಿದ್ರೆ ಹೀಗೆ ಹೇಳಬೇಕು ಅಂತ ಅನ್ನಿಸ್ತು. ಇವರು ರಾತ್ರಿ ಆಫೀಸಿಂದ ಬರ್ತಾ ಒಂದಷ್ಟು ತರಕಾರಿ ಹಣ್ಣುಗಳನ್ನೆಲ್ಲ ತಂದಿದ್ರು, ಅದನ್ನು ಹಾಗೆ ವಿಡಿಯೋ ಮಾಡಿದೆ. ಮತ್ತೆ ಇವತ್ತಿನ ವಿಡಿಯೋ ಇಷ್ಟೇ. ಪ್ಲೀಸ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Lots of love, bye.